ನೀವು ನಡೆಯುತ್ತಿರುವ ಈ ನೆಲದ ಆಳದಲ್ಲಿ ಶತಮಾನಗಳಿಂದ ಅಡಗಿರುವ ಬಂಗಾರ, ಬೆಳ್ಳಿ, ವಜ್ರಗಳಿರುವುದನ್ನು ಒಮ್ಮೆ ಕಲ್ಪಿಸಿ ನೋಡಿ. ಇವನ್ನೆಲ್ಲ ನೋಡಿದರೆ ನಿಮ್ಮ ಜೀವನವೇ ಬದಲಾಗಬಹುದು. ಆದರೆ ಎಚ್ಚರ, ಆ ನಿಧಿಗಳನ್ನು ಕಾಪಾಡಲು ಇನ್ನೂ ವಿಷಸರ್ಪಗಳು, ಮಂತ್ರಬದ್ಧ ಕಾವಲುಗಾರರು ಮತ್ತು ಶಪಥಿತ ಶಕ್ತಿಗಳು ಇನ್ನೂ ಕಾದಿರುತ್ತಾರೆ. ಇಂದಿನ ನಮ್ಮ ಪ್ರಯಾಣ ಈ ನಿಗೂಢ ಗೂಢನಿಧಿಗಳ ಹೃದಯದ ಒಳಗೆ. ನಮ್ಮ ದೇಶ ನೂರಾರು ವರ್ಷಗಳ ಇತಿಹಾಸ, ನೂರಾರು ಕತೆಗಳು ಮತ್ತು ಸಾವಿರಾರು ರಹಸ್ಯಗಳನ್ನು ತನ್ನೊಳಗೆ ಮರೆಮಾಡಿಕೊಂಡಿದೆ. ಆ ರಹಸ್ಯಗಳಲ್ಲಿ ಒಂದು ಜನರಲ್ಲಿ ಅತೀವ ಕುತೂಹಲ ಹುಟ್ಟಿಸುವ ಗೂಢನಿಧಿಗಳ ಕತೆಗಳು. ದೇಶದ ಅನೇಕ ಭಾಗಗಳಲ್ಲಿ, ಅಂದರೆ ಕಾಡಿನೊಳಗೆ, ಪುರಾತನ ದೇವಾಲಯದೊಳಗೆ, ಭೂಮಿಯ ಆಳದಲ್ಲಿ ಇಂದಿಗೂ ಅನೇಕ ಅಡಗಿದಿವೆ ಬಂಗಾರ, ಬೆಳ್ಳಿ, ವಜ್ರ ವೈಡೂರ್ಯಗಳು ಮತ್ತು ಅನೇಕ ಅಪಾರ ಸಂಪತ್ತುಗಳು. ಇವು ಸಾಮಾನ್ಯ ಕಲ್ಲುಗಳಲ್ಲ. ಇವು ಶತಮಾನದ ಹಿಂದೆ ರಾಜರು, ಮಹಾರಾಜರು ಮತ್ತು ಮಹಾ ಸಾಮಂತರ ಕೈಯಲ್ಲಿ ಇದ್ದ ಆಸ್ತಿ ಪಾಸ್ತಿಗಳು. ಆದರೆ ಒಂದು ಪ್ರಶ್ನೆ, ಇವುಗಳನ್ನು ಅಡಗಿಸಿದ್ದು ಯಾಕೆ? ಹಿಂದಿನ ಕಾಲದಲ್ಲಿ ಶತ್ರು ದಾಳಿ, ಯುದ್ಧ ಅಥವಾ ದಂಡಯಾತ್ರೆ ಅಥವಾ ದೇಶದ ಸಂಕಷ್ಟ ಕಾಲ, ಇಂತಹ ಸಂದರ್ಭಗಳಲ್ಲಿ ತಮ್ಮ ಸಂಪತ್ತನ್ನು ಕಳೆದುಕೊಳ್ಳುವ ಭಯದಿಂದ ಅದನ್ನು ಸುರಕ್ಷಿತ ಸ್ಥಳಗಳಲ್ಲಿ ಅಡಗಿಸಿ ಇಡಲಾಗುತ್ತಿತ್ತು. ಮಡಕೆಗಳಲ್ಲಿ, ಕುಂಭಗಳಲ್ಲಿ, ಮರದ ಪೆಟ್ಟಿಗೆಯಲ್ಲಿ, ಕಬ್ಬಿಣದ ಪೆಟ್ಟಿಗೆಯಲ್ಲಿ ಬಂಗಾರ, ಬೆಳ್ಳಿ, ವಜ್ರ ನಾಣ್ಯಗಳನ್ನು ತುಂಬಿ ಭೂಮಿಯ ಆಳದಲ್ಲಿ, ಗುಹೆಗಳ ಒಳಗೆ ಅಥವಾ ಪುರಾತನ ದೇವಾಲಯಗಳ ಗುಪ್ತ ಕೊಠಡಿಗಳಲ್ಲಿ ಮುಚ್ಚಿ ಇಡಲಾಗುತ್ತಿತ್ತು. ಇದು ಕೇವಲ ಆಸ್ತಿಯನ್ನು ಉಳಿಸಿಕೊಳ್ಳುವುದಲ್ಲ, ಕೆಲವೊಮ್ಮೆ ಆ ಸಂಪತ್ತನ್ನು ಶತ್ರು ಕೈಗೆ ಸಿಗದಂತೆ ಮಾಡಲು ಕಠಿಣ ತಂತ್ರಗಳನ್ನು ಬಳಸಲಾಗುತ್ತಿತ್ತು. ಉದಾಹರಣೆಗೆ, ಪುರಾತನ ಕಾಲದಲ್ಲಿ ನಿಧಿ ಇರುವ ಸ್ಥಳದಲ್ಲಿ ಗುರುತುಗಳನ್ನು ಮಾಡಲಾಗುತ್ತಿತ್ತು. ಕಲ್ಲಿನ ಮೇಲೆ ಕೆತ್ತಿದ ಚಿಹ್ನೆ, ಗೋಡೆಯ ಮೇಲಿನ ರಹಸ್ಯ ಲಿಪಿ ಅಥವಾ ಶಿಲ್ಪಗಳಲ್ಲಿ ಅಡಗಿಸಿದ ಸಂಕೇತ. ನಮ್ಮ ದೇಶದಲ್ಲಿ ಅನೇಕ ಸ್ಥಳಗಳು ಇಂತಹ ಗೂಢ ನಿಧಿಗಳ ಕತೆಗಳಿಗೆ ಪ್ರಸಿದ್ಧವಾಗಿದೆ. ಅದರಲ್ಲೊಂದು ಬಾದಾಮಿ ಕ್ಷೇತ್ರ. ಹೌದು, ಈ ಸ್ಥಳವು ಇಂತಹ ಅನೇಕ ಕತೆಗಳ ಕೇಂದ್ರವಾಗಿದೆ. ಅಲ್ಲಿ ಮರಗಳ ಕೆಳಗೆ, ಗುಹೆಗಳ ಒಳಗೆ ಅಥವಾ ಕಲ್ಲಿನ ಶಿಲ್ಪಗಳ ಹಿಂದೆ ಶತಮಾನಗಳಷ್ಟು ಹಳೆಯ ನಿಧಿಗಳು ಅಡಗಿವೆ ಎಂದು ಹಲವರು ಹೇಳುತ್ತಾರೆ. ಸ್ಥಳೀಯರು ಹೇಳುವಂತೆ ಕೆಲವು ಗುರುತುಗಳು ಇನ್ನೂ ಗೋಚರಿಸುತ್ತದೆ, ಆದರೆ ಅವುಗಳನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಕಷ್ಟ. ದಕ್ಷಿಣ ಭಾರತದ ದೇವಾಲಯಗಳು ಇಂತಹ ಕತೆಗಳ ಕೇಂದ್ರವಾಗಿದೆ. ಶಿವನ ದೇವಾಲಯಗಳಲ್ಲಿ ಶಿವಮೂರ್ತಿಯ ಕೆಳಗೆ ಅಥವಾ ನಂದಿ ಶಿಲೆಯ ಕೆಳಗೆ ಬಂಗಾರ, ಬೆಳ್ಳಿ, ಅಮೂಲ್ಯ ರತ್ನಗಳನ್ನು ಇಡಲಾಗಿದ್ದವು ಎಂಬ ನಂಬಿಕೆ ಈಗಲೂ ಇವೆ. ವಿಷ್ಣು ದೇವಾಲಯಗಳಲ್ಲಿ ವಿರಾಟ್ ಪಾದನ ಕೆತ್ತನೆಗಳ ಕೆಳಗೆ ಬಂಗಾರ ಮತ್ತು ಬೆಳ್ಳಿಯನ್ನು ಇಡಲಾಗುತ್ತಿತ್ತು ಎಂದು ಹಿರಿಯರು ಹೇಳುತ್ತಾರೆ. ನರಸಿಂಹಸ್ವಾಮಿ ದೇವಾಲಯಗಳಲ್ಲೂ ಗೂಢ ನಿಧಿಗಳ ಬಗ್ಗೆ ಪುರಾಣ ಪ್ರಸಿದ್ಧ ಕಥೆಗಳು ಇಂದಿಗೂ ಜೀವಂತವಾಗಿದೆ. ಆದರೆ ಗೂಢ ನಿಧಿಗಳನ್ನು ಪಡೆಯುವುದು ಸುಲಭದ ಕೆಲಸವಲ್ಲ. ಜನರು ನಂಬುವಂತೆ ಇಂತಹ ನಿಧಿಗಳ ಸುತ್ತಮುತ್ತ ವಿಷಕಾರಿ ಸರ್ಪಗಳು, ಅಪಾಯಕಾರಿ ಪ್ರಾಣಿಗಳು ಕಾವಲು ನಿಂತಿರುತ್ತದೆ. ಕೆಲವರು ಹೇಳುವಂತೆ ನಿಧಿ ತಲುಪುವುದಕ್ಕೆ ಮಂತ್ರ, ತಂತ್ರ, ವಿಶೇಷ ಪೂಜೆ ಅಥವಾ ತಾಂತ್ರಿಕರ ಸಹಾಯ ಅಗತ್ಯ. ಕೆಲ ತಾಂತ್ರಿಕರು ಹೇಳುವಂತೆ ಸರಿಯಾದ ಸಮಯದಲ್ಲಿ, ಸರಿಯಾದ ವಿಧಾನದಲ್ಲಿ ಮತ್ತು ಬಲವಾದ ಆತ್ಮಶಕ್ತಿಯೊಂದಿಗೆ ಮಾತ್ರ ನಿಧಿಯನ್ನು ಪಡೆಯಲು ಸಾಧ್ಯ. ಅದನ್ನು ಮೀರಿ ನಿಧಿಯನ್ನು ಬಯಸುವವರ ಮನಸ್ಸು ಲೋಭ ದುರಾಸೆಯಿಂದ ತುಂಬಿದರೆ ಅದು ವಿಫಲವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಈ ಕಾರಣದಿಂದ ಇಂತಹ ನಿಧಿಗಳ ಬಗ್ಗೆ ಇರುವ ಕತೆಗಳು, ಇತಿಹಾಸ ಮತ್ತು ನಂಬಿಕೆಗಳು ಇಂದಿಗೂ ಜನರಲ್ಲಿ ಭಯ, ಕುತೂಹಲ ಮತ್ತು ಆಕರ್ಷಣೆಯನ್ನು ಮೂಡಿಸುತ್ತವೆ. ಹಿರಿಯರು ಹೇಳುವಂತೆ ಗೂಢನಿಧಿ ಎಂದರೆ ಕೇವಲ ಬಂಗಾರ, ಬೆಳ್ಳಿ ಅಲ್ಲ, ಅದು ಒಂದು ಕಾಲದ ಸಂಸ್ಕೃತಿ, ಒಂದು ಯುಗದ ಸಾಕ್ಷಿ ಮತ್ತು ಪುರಾತನ ಜ್ಞಾನವನ್ನು ಹೊತ್ತಿರುವ ಒಂದು ಅತ್ಯಮೂಲ್ಯವಾದ ಮೌಲ್ಯವಾಗಿರುತ್ತದೆ. ಹೀಗಾಗಿ ಸ್ನೇಹಿತರೆ, ಈ ಕತೆಗಳು ಕೇವಲ ಪುರಾಣವೋ ಅಥವಾ ನಿಜವಾಗಿಯೂ ಅಡಗಿರುವ ಆಸ್ತಿಯೋ? ಈ ಪ್ರಶ್ನೆ ಇಂದಿಗೂ ಉತ್ತರ ರಹಿತವಾಗಿದೆ. ಆದರೆ ಒಂದಂತೂ ನಿಜ, ಗೂಢ ನಿಧಿಗಳ ರಹಸ್ಯ ನಮ್ಮ ದೇಶದ ಇತಿಹಾಸದ ಹೃದಯದಲ್ಲಿ ಇನ್ನೂ ಜೀವಂತವಾಗಿದೆ. ಈಗ ನೀವು ನಮಗೆ ಹೇಳಿ, ನೀವು ಈ ನಿಧಿಗಳನ್ನು ನಂಬುತ್ತೀರಾ ಅಥವಾ ನೀವು ಕೇಳಿದ ನಿಧಿಯ ಬಗ್ಗೆ ನಮ್ಮ ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಅನ್ನು ಆಕ್ಟಿವ್ ಮಾಡಿ. ವಿಡಿಯೋ ಕೊನೆಯ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಆರೋಗ್ಯದ ಬಗ್ಗೆ ಗಮನವಿರಲಿ.